ಇವತ್ತು ಉಡುಪಿ ಹತ್ರ ಇರ್ತಕ್ಕಂಥ ಒಂದು ಬ್ರಿಡ್ಜ್ ಹತ್ರ ನೋಡ್ಬೋದು, ಬಿಲ್ಟ್ ಮಾಡಿದ್ದಾರೆ. ಹಂಗಾಗಿ ಇದು ನೀರು ನಿಂತಿದೆ, ಅದು ಹರಿತಾ ಇಲ್ಲ.
ಹಲೋ.
ನೋಡಿ ಸ್ನೇಹಿತರೆ, ಹೇಗಿದೆ ರೋಡ್ ಇದು, ರೆಸಾರ್ಟಿಗೆ ಬರೋ ರೋಡ್ ಇದು. ಅದರ ನಮ್ಮ ಹುಡುಗರದೆಲ್ಲ ಕಾರ್ಬಾರ್ ಅವ್ರು ಹೋಗ್ತಾ ಇದಾರೆ. ಸ್ನೇಹಿತರ ಉಳ್ಕೊಂಡ್ಬಿಟ್ಟಾರೆ, ಇನ್ನೂ ಬರ್ಬೇಕು ಅವರು. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಿರಣ್, ನನ್ನ Kiran Payaniga YouTube channel ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ವಿಡಿಯೋಗೆ ನಾನು ನಿಮ್ಮನ್ನ welcome ಮಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ನಾವಿವತ್ತು ಉಡುಪಿ ಹತ್ರ ಇರ್ತಕ್ಕಂಥ ಒಂದು ಬ್ರೀತೆ ರೆಸಾರ್ಟ್ ಅಂತೇಳಿ ಇಲ್ಲೇ ಸ್ಟೇ ಆಗಿದ್ವಿ. ಸೊ ನಮ್ಮ ರೈಡ್ ಇವತ್ತು ಬಂದ್ಬಿಟ್ಟು ಕುಂದಾಪುರ ಕಡೆ ಹೋಗ್ತಾ ಇದೆ. ಏನಪ್ಪ ವಿಶೇಷ ಅಂದರೆ ಅಲ್ಲಿ ಒಂದು ಸ್ಕೂಬಾ ಡೈವ್ ಇರುತ್ತೆ ಇವತ್ತು. ಹಾಗಾಗಿ ನಾವು ಇವತ್ತು ಏನು ಮಾಡ್ತೀವಿ ಅಂದರೆ ಫಸ್ಟು ಕುಂದಾಪುರಕ್ಕೆ ಹೋಗಿ ಸ್ಕೂಬಾ ಡೈವ್ನ ಮುಗಿಸಿ ಅಲ್ಲಿಂದ ಮತ್ತೆ ಏನಾಗುತ್ತೆ ಅಂತೇಳಿ ಅಪ್ಡೇಟ್ ಕೊಡ್ತೀನಿ. ಸೊ ನೋಡ್ಬೋದು, ನಾವಿಲ್ಲಿ ಉಳ್ಕೊಂಡಂಥ ಇದು ಸ್ಟೇ ಇದು ಯಾವ ಥರ ಇದೆ ಅಂತ. ಈ ರೆಸಾರ್ಟ್ ಹಿಂದೆನೇ ಇರೋಂಥದ್ದು ಸೀತಾ ನದಿ ಅಂತೇಳಿ ಸಖತ್ತಾಗಿದೆ ವ್ಯೂ ಮಾತ್ರ ಸ್ನೇಹಿತರೆ, ನೋಡ್ಬೋದು. ಏನಂದರೆ ಮಳೆ ಕಮ್ಮಿ ಆಗಿರೋದ್ರಿಂದ ಇಲ್ಲಿ ಒಂದು ಸ್ವಲ್ಪ ಚೆಕ್ ಡ್ಯಾಮ್ ಟೈಪ್ ಬಿಲ್ಟ್ ಮಾಡಿದ್ದಾರೆ. ಹಂಗಾಗಿ ಇದು ನೀರು ನಿಂತಿದೆ, ಅದು ಹರಿತಾ ಇಲ್ಲ, ಫ್ಲೋ ಇಲ್ಲ. ಮಳೆ ಬಂತಂದರೆ ಫುಲ್ ಫ್ಲೋ ಸ್ಟಾರ್ಟ್ ಆಗುತ್ತಿದೆ. ನೋಡ್ರಿ ಈ ಥರ ಇದೆ ಬೀಚ್ ವ್ಯೂ ಅಲ್ಲ, ಅದು ಏನಿದು ರಿವರ್ ವ್ಯೂ, ಸಾರಿ. ಇದು ನಮ್ಮ ವೆಹಿಕಲ್ಲು, ಇದು ಗೋಪಿ ಬ್ರೋದು, ಇದು ನಂದು. ಸೊ ಸ್ನೇಹಿತರೆ, ಈ ವಿಡಿಯೋನ ಕೊನೆವರೆಗೂ ನೋಡಿರಿ, ಸ್ಕಿಪ್ ಮಾಡಿದೆ. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ರೈಡ್ ಸ್ಟಾರ್ಟ್ ಆಗುತ್ತೆ ಇನ್ನೇನು ಇನ್ನೊಂದು ಕೆಲವೇ ನಿಮಿಷದಲ್ಲಿ. ಸೊ ಅಲ್ಲಿಗೆ ನಾನು ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಸೊ ಸ್ನೇಹಿತರೆ, ರೈಡ್ ಸ್ಟಾರ್ಟ್ ಆಯಿತು. ಬಾಯ್ಸ್ ಎಲ್ಲ ರೆಡಿಯಾಗಿ ಹೊರಟಿದ್ದಾರೆ. ರೂಮ್ ಕೀಸ್ನ ಅಲ್ಲಿ ರಿಸೆಪ್ಷನ್ ಕೊಟ್ಟು ನಮ್ಮ ರೈಡ್ನ ಕಂಟಿನ್ಯೂ ಮಾಡೋಣ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ಹೇಗಿದೆ ರೋಡ್ ಇದು, ರೆಸಾರ್ಟಿಗೆ ಬರೋ ರೋಡ್ ಇದು. ಅಲ್ಟಿ ಮಾತ್ರ ರೋಡು, ಆಚೆ ಈಚೆ ಫುಲ್ ಕಾಡು, ಸೆಂಟ್ರಿ ರೋಡು, ಅದು ಕಿತ್ತೋಗಿರೋ ಟಾರ್ ರೋಡು, ಅರ್ಧಂಬರ್ಧ ಆಫ್ ರೋಡು, ಅರ್ಧಂಬರ್ಧ ಟಾರ್ ರೋಡು. ಅದರ ನಮ್ಮ ಹುಡುಗರದೆಲ್ಲ ಕಾರ್ಬಾರು ಫುಲ್ ಎಲ್ಲ ಧೂಳು ಧೂಳು ಧೂಳು.
ಧೂಳ್ ಮಗ ಧೂಳ್, ದಿಮಕ ದಿಮಕ ಧೂಳ್.
ಬಾಯ್ಸ್ ಅಂತ ಫುಲ್ ಹೆವಿ ಜೋಶಲ್ಲಿದ್ದಾರೆ ಇವತ್ತು ಸ್ಕೂಬಾ ಡೈವ್ ಮಾಡೋಕ್ಕೆ. ಇಲ್ಲಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಡಿಸ್ಟೆನ್ಸಲ್ಲಿ ಇರ್ಬೋದು ಅದು ಸ್ಕೂಬಾ ಡೈವ್ ಮಾಡೋ ಅಂಥ ಒಂದು ಪ್ಲೇಸು. ಸ್ನೇಹಿತರೆ, ಪಾಪ ಎಣ್ಣೆ ಕ್ಯಾನ್ ಎಲ್ಲ ಬೀಳ್ಸ್ಕೊಂಡು ಹೋಗಿದ್ದಾರೆ. ಅಯ್ಯೋ, ಖಾಲಿ ಡಬ್ಗಳು, ಖಾಲಿ ಕ್ಯಾನ್ ಇರ್ತಾವಲ್ಲ ಎಣ್ಣೆ ಅವು ಟಿನ್ನು. ನಾನು ತುಂಬಿದ್ದ ಎಣ್ಣೆ ಬಾಕ್ಸ ಬಿದ್ದುಬಿಟ್ಟವ ಅನ್ಕೊಂಡಿದ್ದೆ, ಬಟ್ ಅದು ಖಾಲಿ ಬಾಕ್ಸ್ ಅವು. ನೋ ಪ್ರಾಬ್ಲಮ್, ರೈಡ್ ಕಂಟಿನ್ಯೂ ಆಗ್ತಾಯಿದೆ. ಕಾರ್ ಮುಂದಕ್ಕೆ ಹೋಗ್ಬೇಕು, ಕಾರ್ ಹಿಂದಾಗಿದೆ. ಸ್ನೇಹಿತರೆ ನೋಡ್ಬೋದು ನೀವಿಲ್ಲಿ ಡ್ಯೂಕ್ ಗಿರಿ ಅವರು ಹಿಂದ್ಗಡೆ ಕೂತಿದ್ದಾರೆ, ಅವ್ರ ಮುಂದೆ ಶ್ರೀಹರಿ ಅವರು ಹೋಗ್ತಿದ್ದಾರೆ. ಪಾಪ ಕ್ಯಾನ್ ಎತ್ಕೊಡ ಬರದಲ್ಲಿ ಕೈ ಕೊಯ್ಕಂದ್ರ ಅಂತ ಕಾಣಿಸುತ್ತೆ. ಕಾರ್ ಮುಂದಕ್ಕೆ ಬರಲಿ ಅಂತೇಳಿ ಡ್ಯೂಕ್ ಗಿರಿ ಅವ್ರು ಹೇಳಕತ್ತಾರ. ಒಂದು ಎರಡು ಲೀಟ್ರ್ ನೀರು ಕೊಡ್ರಿ ನಮಗೆ, ಎರಡು ಲೀಟ್ರ್ ಕೊಡ್ರಿ. ಫೋನ್ಪೇ ಐತಲ್ಲ,
ಕೊಡಿ ಒಂದು ಲೀಟ್ರ್, ಒಂದು ಲೀಟ್ರ್ ವಾರ್ಮ್ ನೀರು.
ಹಾಂ
ಫೋನ್ಪೇ ಐತಲ್ರಿ,
ಹಾಂ ಫೋನ್ಪೇ ಐತೆ. ಕೊಡ್ತಾರೆ. ವಾರ್ಮಾ ಒಂದು ಲೀಟ್ರಾ?
ಹಾಕಿದೆ ನೋಡ್ರಿ,
ಹಾಂ, ನಿಮ್ದು ಐತಲ್ಲ, ನಿಮ್ದು ನಿಮ್ದು ಇದ್ದು.
ಸುರ್ಕೊಳ್ರಿ ಇದ್ರಾಗ.
ಕೋಡಿ ಬೀಚ್ ಅಂತೇಳಿ ಕುಂದಾಪುರದಲ್ಲಿ ಹೋಗ್ತಾ ಇದೀವಿ ಇವಾಗ. ಬಟ್ ನಮ್ಮೊಂದು ಒಂದಿಷ್ಟು ಸ್ನೇಹಿತರಿಂದ ಉಳ್ಕೊಂಬಿಟ್ಟಾರೆ, ಇನ್ನೂ ಬರ್ಬೇಕು ಅವರು. ವಾವ್ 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 ಸ್ನೇಹಿತರೆ ನೋಡ್ರಿ, ಅಂತೂ ಇಂತೂ ಸಮುದ್ರಕ್ಕೆ ಬಂದಿದ್ದೀವಿ. ಸಮುದ್ರ ದಂಡೆ ಬಂದಿರೋದು ನನ್ನ ಗಜ ಮೊದಲನೇ ಸತಿ. ಮೊದಲನೇ ಸತಿ ಅವನ್ನ ಸಮುದ್ರ ದಂಡೆ ಕರ್ಕೊಂಬಂದು ಮೀಟ್ ಮಾಡಿಸ್ತಾ ಇದ್ದೀನಿ ಸಮುದ್ರನ. Super view. ಯಾವುದೋ ಒಂದು ಬೋಟ್ ಫಿಶಿಂಗಿಂದ ವಾಪಸ್ ಬರ್ತೈತೆ. ಫಿಶಿಂಗ್ ಮಾಡ್ತಾ ಇದ್ದಾರ ಗೊತ್ತಿಲ್ಲ. ಅಲ್ಲೊಂದು ಐತಿ, ಈ ಕಡೆ ಒಂದಿದೆ. ಸಮುದ್ರ ದಂಡೆಲಿರೋ ಜನ ಅಂತೂ ಪುಣ್ಯ ಮಾಡಿದ್ದಾರೆ. ದಿನ ಬೆಳಗ್ಗೆದ್ರೆ ಸಮುದ್ರ ನೋಡ್ಬೋದು, ಒಂಥರ ಏನೋ ನೆಮ್ಮದಿ. ಪಾಪ ಸೈಕ್ಲೋನ್ ಆದಾಗ ತಡ್ಕೊಳ್ಬೇಕಾಗತ್ತೆ, ಅಂಥ ಸಂದರ್ಭಗಳು ಬರ್ತವೆ. ಸುಲಭ ಅಲ್ಲ. ಅದು ನಾವು ಅನ್ಕೊಂಡಷ್ಟು ನಾವು ಅನ್ಕೊಂಡಿರ್ತೀವಿ. ನಮ್ಮ ಜೀವನ ಅವ್ರಿಗೆ ಖುಷಿ ಅನ್ಸುತ್ತೆ, ಅವ್ರ ಜೀವನ ನಮಗೆ ಖುಷಿ ಅನ್ಸುತ್ತೆ ಅಷ್ಟೇ. ಸೂಪರ್ ವ್ಯೂ ಮಾತ್ರ. ಬೇಜಾನದ ಬೋಟ್ಗಳಂತ ಅಲ್ಲಿ ಅಲ್ಲಿ ಈ ಕಡೆ ಎಲ್ಲ ತೆಂಗಿನ ಮರಗಳು. ಸಮುದ್ರದ ಕಡೆ ಇರೋವು ನೋಡ್ತಿದ್ವಿ, ಬಟ್ ಇಲ್ಲಿ ಸಮುದ್ರದಾಗೆಲ್ಲ ಏನು ಇಲ್ಲಿ ಫುಲ್ ಗೋಡೆ ಬಿಲ್ಟ್ ಮಾಡಿದಾರೆ ಕಲ್ಲಿಂದ. ಅದರಿಂದ ಈಚೆಗೆ ಏನು ಸಿಮೆಂಟ್ ರೋಡ್ ಇದೆ, ಈ ಕಡೆ ಎಲ್ಲ ಇದ್ದಾವೆ ತೆಂಗಿನ ಮರಗಳು ಫುಲ್ಲು. ಮಳೆಗಾಲದಲ್ಲಿ ಸಮುದ್ರ ಹೆಚ್ಚಿಗೆ ಏರ್ ಬರುತ್ತೆ, ದಂಡೆ ಕೊರಿಬಾರ್ದು ಅಂತೇಳಿ ಕಲ್ಲಿಂದ ಒಡ್ಡು ಮಾಡಿಬಿಟ್ಟಾರೆ ಇದಕ್ಕೆ. ಫುಲ್ ಒಂದು ಹತ್ತು ಅಡಿ ದಪ್ಪ ಇದೆ ಹೆಚ್ಚು ಕಡಿಮೆ. ದೊಡ್ಡ ದೊಡ್ಡ ಬಂಡೆ ಕಲ್ಲು ಹಾಕ್ಬಿಟ್ಟಾರೆ, ನೀರು ಬರಬಾರ್ದು ಈ ಕಡೆಗೆ, ದಂಡೆ ಕೊರಿಬಾರ್ದು ಅಂತ. ಬಾಯ್ಸ್ ಎಲ್ಲ ಎಂಜಾಯ್ ಮಾಡ್ತಿದ್ದಾರೆ ವ್ಯೂ ನೋಡ್ಕೊಂತ. ಫುಲ್ ಎಲ್ಲ ಫೋಟೋ ಸೆಷನ್ನು ಮಾಡಲಿ ಮಾಡಲಿ.
ಹಾಂ, ಇಲ್ಲೇ ಬಂದು ಸ್ಕೂಬಾ ಡೈವಿಂಗಿಗೆ. ಹಾಂ
ಏನಾದ್ರು ಆಪರೇಷನ್ ಆಗಿದೆ ಬ್ರೋ?
ಇಲ್ಲ ಇಲ್ಲ.
ಹೊಟ್ಟೆ ನೋವು ಬರುತ್ತಾ?
ಇಲ್ಲ.
ತಲೆನೋವು?
ನೆನ್ನೆ ಇತ್ತು.
ತಲೆನೋವು?
ಹಂಗಂದ್ರೆ ಹಿಡ್ಸಲ್ಲ ನಿಮಗೆ.
ತಲೆ ತಿರ್ಗೋದು?
ಇಲ್ಲ ಇಲ್ಲ.
ಹೊಟ್ಟೆ ನೋವು?
ಬರ್ತಾ ಇಲ್ಲ.
ತಲೆ ತಿರ್ಗೋದು, ತಲೆ ಸುತ್ತೋದು ಏನಿಲ್ಲ?
ಇಲ್ಲ ಇಲ್ಲ.
ಆಪರೇಷನ್ ಆಗಿದ್ಯಾ?
ಇಲ್ಲ ಇಲ್ಲ.
ಏನಿಲ್ಲ.
ನೋಡಿ ಸ್ನೇಹಿತರೆ, ಇಷ್ಟೆಲ್ಲದಕ್ಕೂ ಅಗ್ರಿ ಆದ್ಮೇಲೆ ಸೈನ್ ಮಾಡಿ ಜೈ ಅನ್ಬೇಕು ಬ್ರೋ. ನಂದೊಂದು ಹಾಕ್ಬಿಡಿ ಹಂಗೆ.
ಡಿ ವಿ ಹಾಕ್ಬಿಡ್ತಾರೆ ಬ್ರೋ. ಹಾಳಾದ ಬೈಕ್ ಪೀಸ್ ಪೀಸ್ ಹಾಕ್ಬಿಡೋರು ಸರಿ.
ಡೇಟ್ ಆಫ್ ಬರ್ತ್ ಹೇಳಿ.
ಸ್ನೇಹಿತರೆ, ಎಲ್ಲ ಫಾರ್ಮ್ ಫಿಲ್ಮ್ ಆಯಿತು. ಇನ್ನೇನು ಸ್ಕೂಬಾ ಡೈವಿಗೆ ಇಲ್ಲಿಂದ ಹೊರಡೋದಷ್ಟೇ. ಬಾಯ್ಸ್ ಎಲ್ಲ ರೆಡಿಯಾಗಿದ್ದಾರೆ, ನೋಡ್ಬೋದು. ಇನ್ನೂ ಸ್ವಲ್ಪ ಜನ ಫಾರಮ್ ಫಿಲ್ ಮಾಡ್ತಾ ಇದ್ದಾರೆ. ಸ್ಕೂಬಾ ಡೈವ್ ಮುಂಚೆ ಇದು ಮ್ಯಾಂಡೇಟ್ರಿ. ಸ್ನೇಹಿತರೆ, ಸೂಪರ್ ಎಕ್ಸೈಟೆಡ್ ಆಗಿ ಇವಾಗ ಬೋಟ್ ಹತ್ತೋದಕ್ಕೆ ಹೋಗ್ತಿದ್ದೀವಿ ಎಲ್ಲರೂ. ಏನಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸ್ಕೂಬಾ ಡೈವ್ ಇರುತ್ತೆ. ಸೊ ಯಾರು ವೀಡಿಯೋನ ಮಿಸ್ ಮಾಡ್ಕೋಬೇಡ್ರಿ.